ಹಲೋ ಫ್ರೆಂಡ್ಸ್, ನಮಸ್ತೆ. ನಮ್ಮನೆ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ರಿಗೂ ಸ್ವಾಗತ. ನಾನಿವತ್ತು ಅಕ್ಕಿಯ ಮಣ್ಣಿ ಮಾಡಬೇಕು ಅಂತ ಇದ್ದೇನೆ. ಅಕ್ಕಿಯ ಮಣ್ಣಿ ಅದು ಹೇಗೆ ಮಾಡ್ತೀವಿ ಅಂದರೆ, ಇದು 1 ಕಪ್ಪಷ್ಟು ಅಕ್ಕಿಯನ್ನು ತೊಗೊಂಡಿದ್ದೇನೆ. ಅಂದರೆ ಗ್ಲಾಸಲ್ಲಿ ಒಂದು ಗ್ಲಾಸ್ಗಿಂತ ಸ್ವಲ್ಪ ಜಾಸ್ತಿ ಇದೆ. ಹಾಗೆ ಅಷ್ಟೇ ಭಾಗ ತೆಂಗಿನಕಾಯಿಯನ್ನು ತೊಗೊಂಡಿದ್ದೇನೆ. ಅಂದರೆ ಒಂದು ತೆಂಗಿನಕಾಯಿಯ ಒಂದು ಭಾಗವನ್ನು ಈ ಥರ ತುರಿದು ತಗೊಂಡಿದ್ದೇನೆ. ಹಾಗೆಯೇ ಮೆಂತೆಕಾಳು 1 ಸ್ಪೂನಷ್ಟು ಮೆಂತೆಕಾಳನ್ನು ಹುರಿದು ತಗೊಂಡಿದ್ದೇನೆ. ಇದನ್ನು ಮೆಂತೆ ಮಣ್ಣಿ ಅಂತಲೂ ಹೇಳ್ತೇವೆ. ಇದನ್ನು ಹೇಗೆ ಮಾಡೋದು ಅಂತಂದರೆ, ನಾನು ಮೊದಲಿಗೆ ಈಗ ಈ ತೆಂಗಿನಕಾಯಿಯನ್ನು ನಯವಾಗಿ ರುಬ್ಬಿಕೊಳ್ತೇನೆ. ಹಾಗೆ ತೆಂಗಿನಕಾಯಿ ಜೊತೆಯಲ್ಲೇ ಮೆಂತೆಕಾಳನ್ನು ಹಾಕ್ಕೊಂಡಿದ್ದೇನೆ. ಈಗ ತೆಂಗಿನಕಾಯಿ ರುಬ್ಬಿಕೊಂಡಿದ್ದೇನೆ. ಇದ್ರ ಜೊತೆಗೀಗ ಇದರೊಳಗೇ ಈ ಅಕ್ಕಿಯನ್ನು ಸೇರಿಸ್ಕೊಂಡು ಅಕ್ಕಿಯನ್ನು ಸ್ವಲ್ಪ ತೆರಿ ತೆರಿಯಾಗಿ ರುಬ್ಬಿಕೊಳ್ತೇನೆ. ಈಗ ತೆಂಗಿನಕಾಯಿ ಮತ್ತು ಅಕ್ಕಿ ಹಿಟ್ಟನ್ನು ಅಕ್ಕಿಯನ್ನು ಜೊತೆಯಲ್ಲೇ ರುಬ್ಬಿಕೊಂಡು ಬಂದಿದೆ ನೋಡಿ, ಇಷ್ಟಿದೆ. ಹಾಗೆ ಒಂದು ಅಚ್ಚು ಬೆಲ್ಲ, ಬಿಳಿ ಬೆಲ್ಲ ಇತ್ತು, ಹಾಗಾಗಿ ಇದನ್ನು ನಾನು ನೀರು ಮಾಡಿಕೊಳ್ಳೋದಿಲ್ಲ, ಹೀಗೇ ಡೈರೆಕ್ಟ್ ಹಾಕ್ಕೊಳ್ತೀನಿ. ಇದನ್ನು ಸಣ್ಣಕ್ಕೆ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೇನೆ. ಪೌಡ್ರ್ ಅಂದರೆ ಕೆಲ್ಸ ಈ ಥರ ನೀರಲ್ಲಿ ಕರಗುವ ಥರ ಸುಲಭವಾಗಿ. ಈಗ ನಾನು ಸ್ಟವ್ ಉರಿಸ್ಕೊಂಡು ಒಂದು ಬಾಣಲೆಯನ್ನು ಸ್ಟವ್ ಮೇಲೆ ಇಟ್ಕೊಳ್ತಾ ಇದ್ದೇನೆ. ಈಗ ಈ ರುಬ್ಬಿಟ್ಕೊಂಡಂಥ ಅಕ್ಕಿ ಹಿಟ್ಟನ್ನು ಬಾಣಲೆಗೆ ಸೇರಿಸ್ಕೊಳ್ತೇನೆ. ಈಗ ಮಿಕ್ಸಿ ತೊಳೆದ ನೀರನ್ನು ಇದಕ್ಕೆ ಹಾಕ್ಕೊಂಡಿದ್ದೇನೆ ನೋಡಿ, ಈ ಥರ ನೀರಿದೆ. ಇನ್ನೂ ನೀರು ಹಾಕ್ಕೊಳ್ಬೋದು, ಇನ್ನೂ ಸ್ವಲ್ಪ ನೀರು ಹಾಕ್ಕೊಳ್ತೇನೆ. ಇನ್ನು ಬೆಲ್ಲ ಹಾಕಲಿಕ್ಕಿದೆ. ಸಾಕಷ್ಟು ಒಂದು 5 ಕಪ್ ನೀರಷ್ಟು ನೀರು ಹಾಕ್ಕೊಂಡಿದ್ದೆ. ನಿಮಗೆ ಎಷ್ಟು ನೀರು ಮಾಡಿದರೂ ತೊಂದರೆ ಇಲ್ಲ, ನೀರು ದೋಸೆಗಿಂತ ಇನ್ನೂ ಸ್ವಲ್ಪ ಹಿಟ್ಟಿಗಿಂತ ಜಾಸ್ತಿ ನೀರು ಮಾಡ್ಬೋದು. ನೋಡಿ, ತುಂಬ ನೀರು ಮಾಡಿದ್ದೇನೆ. ಈಗ ಇದಕ್ಕೆ ರುಚಿಗೆ ಬೇಕಾಗಿ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತೇನೆ. ಸ್ವೀಟ್ ಹಾಕಲಿಕ್ಕಿದೆ, ಸ್ವಲ್ಪ ಒಂದು 4 ಕಲ್ಲು ಉಪ್ಪನ್ನು ಹಾಕ್ಕೊಂಡಿದ್ದೇನೆ. ಹಾಗೆಯೇ ಬೆಲ್ಲ ಇದೆ, ಇದನ್ನು ಈಗಲೇ ಹಾಕ್ಕೊಳ್ಳೋದಿಲ್ಲ, ಸ್ವಲ್ಪ ಗಟ್ಟಿಯಾಗುವಾಗ ಹಾಕ್ಕೊಳ್ತೇನೆ. ಇನ್ನು ಇದನ್ನು ಕೈ ಬಿಡದೆ ಮಗ್ಚುತ್ತಾ ಇರಬೇಕು, ಯಾಕೆಂದರೆ ಅಕ್ಕಿ ಹಿಟ್ಟು ತಳ ಕೂತ್ಕೊಳ್ತದೆ. ಹಾಗೆ ತಳ ಕೂತ್ಕೊಳ್ಳದ ಹಾಗೆ ಇದನ್ನು ಮಗ್ಚ್ತಾ ಇರಬೇಕು. ಸುಮಾರು 20 ನಿಮಿಷ ಬೇಕಾಗ್ಬೋದು. ನೋಡಿ, ಈ ಥರ ಬರ್ತಾ ಉಂಟು, ಗಟ್ಟಿ ಆಗ್ತಾ ಉಂಟು. ಇನ್ನು ನೀರೆಂತ ಹಾಕ್ಕೊಳ್ಳೋದು ಬೇಡ, ಗಟ್ಟಿ ಆಗ್ತಾ ಬರಲಿ. ಆಮೇಲೆ ಸ್ವಲ್ಪ ಗಟ್ಟಿಯಾಗುವಾಗ ಬೆಲ್ಲ ಹಾಕುವ. ಇದು ಹಿಟ್ಟು ಬೇಯಬೇಕು ಅದರಲ್ಲಿ, ನೀರಲ್ಲಿ.
ನೋಡಿ, ಈ ಥರ ಬರ್ತಾ ಉಂಟು. ನೋಡಿ, ಈ ಹದಕ್ಕೆ ಬರುವಾಗ ಈಗ ನಾನು ಇದಕ್ಕೆ ಬೆಲ್ಲವನ್ನು ಸೇರಿಸ್ಕೊಳ್ತೇನೆ. ಇನ್ನು ಕೈ ಬಿಡುವ ಹಾಗಿಲ್ಲ, ತಳ ಹಿಡಿತದೆ ಜಾಸ್ತಿ. ಬೆಂಕಿ ಸಹ ಹಾಗೆ ಸಣ್ಣ ಉರಿ ಇಟ್ಕೋಬೇಕು. ನೋಡಿ, ಈ ಹದಕ್ಕೆ ಬರುವಾಗ ನಾನು ಇದಕ್ಕೆ ಒಂದು 2 ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೊಳ್ತೇನೆ. ತುಪ್ಪ ಹಾಕಿದ ನಂತರ ಚೆನ್ನಾಗಿ ಮಗ್ಚ್ತಾ ಇರಬೇಕು. ಈಗ ಇದಕ್ಕೆ ಸ್ವಲ್ಪ ಏಲಕ್ಕಿ ಪೌಡ್ರನ್ನು ಹಾಕ್ಕೊಳ್ತೇನೆ. ಇನ್ನು ಚೆನ್ನಾಗಿ ಮಗ್ಚ್ತಾ ಇರಬೇಕು ಸ್ವಲ್ಪ ಹೊತ್ತು. ಹಿಟ್ಟು ಚೆನ್ನಾಗಿ ಬೇಯಬೇಕು. ತುಪ್ಪ ಬೇಕಿದ್ದರೆ ಇನ್ನೂ ಹಾಕ್ಕೊಳ್ಬೋದು. ನಾನೀಗ ಸುಮಾರು 20 ನಿಮಿಷ ಕಾಲ ಇದನ್ನು ಬೇಯಿಸ್ತಾ ಇದ್ದೇನೆ. ತುಪ್ಪ ಹಾಕ್ಕೊಂಡಿದ್ದೇನೆ, ಸುಮಾರು ಒಂದು 6ರಿಂದ 8 ಸ್ಪೂನಷ್ಟು ತುಪ್ಪ ಇದಕ್ಕೆ ಹಾಕಿದ್ದೇನೆ. ಹಾಗೆಯೇ ಇಲ್ಲಿ 2 ತಟ್ಟೆಗಳಿಗೆ ನಾನು ತುಪ್ಪವನ್ನು ಉಜ್ಜಿಕೊಂಡು ಹಾಗೆ ಸವರಿಕೊಂಡು ಇಟ್ಟಿದ್ದೇನೆ. ಈಗ ಇದಕ್ಕೆ ಬೇಯಿಸಿದಂಥ ಅಕ್ಕಿಯ ಮಣ್ಣಿಯನ್ನು ನಾನು ಅದಕ್ಕೆ ಹಾಕ್ಕೊಳ್ತೇನೆ ಬಟ್ಲಿಗೆ. ಈಗ ಗಮನಿಸ್ಬೋದು, 2 ತಟ್ಟೆಗಳಿಗೆ ನಾನು ಆ ಹಿಟ್ಟನ್ನು ಅಥವಾ ಮಣ್ಣಿಯನ್ನು ಹಾಕಿಕೊಂಡಿದ್ದೇನೆ. ಹಾಗೆ ಅದರ ಮೇಲೆ ಸ್ವಲ್ಪ ತುಪ್ಪವನ್ನು ಹಾಕಿಟ್ಟಿದ್ದೇನೆ. ಇದನ್ನು ಸ್ವಲ್ಪ ಒಂದು ಗಂಟೆ ಕಳೆದ ನಂತರ ಬೇಕಿದ್ದರೆ ಸ್ಲೈಸ್ ಥರ ಕಟ್ ಮಾಡಿಕೊಂಡು ತಿನ್ಬೋದು. ಇಲ್ಲ ಅಂದರೆ ಹೀಗೇ ಸ್ಪೂನಲ್ಲಿ ಇದನ್ನು ಹೀಗೇ ಸ್ಪೂನಲ್ಲಿ ತಗೊಂಡು ಸಹ ತಿನ್ಬೋದು. ಇದು ಮಾಡುವ ಉದ್ದೇಶ ಏನಂದರೆ, ಈ ಥರದ ಒಂದು ಮಣ್ಣಿಯನ್ನು ನಮ್ಮ ಮಂಗಳೂರು ಕಡೆಯ ಪದ್ಧತಿ ಪ್ರಕಾರ ಹೆಣ್ಮಕ್ಳು ಮೈನರ್ದ್ರೆ, ಅಂದರೆ ದೊಡ್ಡವಳಾದಾಗ ಅವರಿಗೆ ಪುಷ್ಟಿ ಬರುವುದಕ್ಕೋಸ್ಕರ ಅಥವಾ ಬಾಡಿ ಗಟ್ಟಿ ಬರುವುದಕ್ಕೋಸ್ಕರ ತಾಯಂದಿರು ಮೆಂತೆ ಮಣ್ಣಿಯನ್ನು ಮಾಡಿಕೊಡ್ತಾರೆ. ಇದು ತುಪ್ಪ, ಹಸಿ ತೆಂಗಿನಕಾಯಿ, ಹಾಗೆ ಮೆಂತೆಕಾಳು, ಅಕ್ಕಿ ಹಿಟ್ಟು ಎಲ್ಲವೂ ಇದರಲ್ಲಿ ಇರೋದ್ರಿಂದ ಆ ಮಗುವಿನ ಬೆಳವಣಿಗೆಗೆ ಪೂರಕವಾಗಿರ್ತದೆ ಅಂತ ಇದರ ಉದ್ದೇಶ. ಹಾಗೆ ಇದನ್ನು ನಾವು ಇನ್ನುಳಿದ ಸಮಯದಲ್ಲಿ ಮಾಡುವುದಾದರೆ ಆಷಾಢ ಮಾಸದಲ್ಲಿ ಬಹಳ ಉಷ್ಣಕಾಲ ಅಂತ ಹೇಳ್ತೇವೆ. ಆ ಸಂದರ್ಭದಲ್ಲಿ ಕೂಡ ಈ ಥರದ ಮಣ್ಣಿಯನ್ನು ಮಾಡಿ ತಿನ್ನುವಂಥ ಪದ್ಧತಿ ಹಿಂದಿನಿಂದ ಇತ್ತು. ಹಾಗೆ ನನಗೆ ನೆನಪಾಯಿತು, ಅದಕ್ಕೋಸ್ಕರ ಈ ಮಣ್ಣಿಯನ್ನು ಮಾಡಿದ್ದೇನೆ.
ನೋಡಿ, ಈಗ ಈ ಥರ ಸಿದ್ಧ ಆಗಿದೆ. ಸುಮಾರು ಅರ್ಧ ಗಂಟೆ ಆಯಿತು ಇದು. ಇನ್ನೂ ಬಿಸಿ ಇದೆ, ಸ್ವಲ್ಪ ಬಿಸಿ ಬಿಸಿ ಇದೆ. ಕಟ್ ಮಾಡಿ ನೋಡಿದೆ, ಆ ಥರ ಕಟ್ಟಿಂಗ್ ಬರ್ತಾಯಿಲ್ಲ. ಇದು ಮಣ್ಣಿ ಆದ ಕಾರಣ ಅಷ್ಟು ಚೆನ್ನಾಗಿ ಬರ್ತಾಯಿಲ್ಲ. ಇದನ್ನು ಸ್ಪೂನಲ್ಲಿ ಹೀಗೇ ತೆಗೆದುಕೊಂಡು ಈ ಥರ ಪ್ಲೇಟಲ್ಲಿ ಎಲೆಯನ್ನು ಹಾಕಿಕೊಂಡು ಎಲೆಗೆ ಇದನ್ನು ಹಾಕಿ ಬೇಕಾದಷ್ಟನ್ನು ಎಲೆಯಲ್ಲಿ ಹಾಕ್ಕೊಂಡು ಬೇಕಿದ್ದರೆ ತುಪ್ಪ ಹಾಕ್ಕೊಂಡು ಇದನ್ನು ತಿನ್ನುವ ಕ್ರಮ. ನಾವೆಲ್ಲ ಹಿಂದೆ ಮನೆಯಲ್ಲಿ ಅಮ್ಮ ಮಾಡಿಕೊಟ್ಟಾಗ ಇದರ ಜೊತೆ ತುಪ್ಪ ಹಾಕ್ಕೊಂಡು ತಿಂತಿದ್ವಿ. ಆಗ ಬೇಕಾದಷ್ಟು ತುಪ್ಪವೂ ಇರ್ತಿತ್ತು. ಮನೆಯಲ್ಲಿ ಹಾಲು ಕರೆಯೋದಿರುವಾಗ ಮನೆಯಲ್ಲಿ ತುಪ್ಪಕ್ಕೇನು ಕಡಿಮೆ ಇರಲಿಲ್ಲ. ಈಗ ಎಲ್ಲ ಅಂಗಡಿಯದ್ದೇ ತರುವ ಕಾರಣ ಲಿಮಿಟ್ ಇದೆ. ಈ ಥರ ಮಣ್ಣಿಯನ್ನು ಸ್ಪೂನಲ್ಲಿ ಹಾಕ್ಕೊಂಡು ತಿಂದರೆ ಆಯಿತು. ಹಿಂದೆ ಎಲ್ಲ ಏನು ಮಾಡ್ತಿದ್ರಂದರೆ ಈ ಮೊರ ಅಥವಾ ತಡಪೆ, ಮರದ ತಡಪೆ ಬರ್ತಿತ್ತು, ಅದನ್ನು ಮೊರ ಅಂತ ಹೇಳ್ತೀವಿ ಈಗ. ಅದರಲ್ಲಿ ಬಾಳೆಲೆ ಹಾಕಿಬಿಟ್ಟು ಇದನ್ನು ಹೊಯ್ದಿಡ್ತಿದ್ರು. ರಾತ್ರಿ ಮಾಡಿ ಸುರಿದಿಟ್ಟರೆ ಬೆಳಿಗ್ಗೆ ಚೆಂದ ಗಟ್ಟಿಯಾಗಿ ಸ್ಲೈಸ್ ಸ್ಲೈಸ್ ಬರ್ತಾಯಿತ್ತು. ಇದು ಈಗಿಂದೀಗ ಕಾರಣ ಆದ ಕಾರಣ ಇದು ಅಷ್ಟು ಚೆನ್ನಾಗಿ ಬರ್ತಾಯಿಲ್ಲ, ಮಣ್ಣಿಯಾಗೇ ಇದೆ. ಇದನ್ನು ಹೀಗೆ ತಿನ್ನೋದು. ಇದಕ್ಕೆ ಬೇಕಿದ್ದರೆ ಜೇನುತುಪ್ಪ ಹಾಕ್ಕೊಳ್ತಾರೆ, ಇಲ್ಲದ್ರೆ ತೆಂಗಿನಕಾಯಿಯ ತುರಿ, ಒಣ ಸ್ವಲ್ಪ ಒಣಗಿದ ತೆಂಗಿನಕಾಯಿಯ ತುರಿಯನ್ನು ಇದರ ಮೇಲೆ ಸ್ವಲ್ಪ ಹೀಗೆ ಹರಡಿಕೊಂಡು ಇದನ್ನು ತಿಂತಾರೆ. ಇದಕ್ಕೆ ನಾನು ತೆಂಗಿನಕಾಯಿ ಹಾಲು ಹಾಕಿ ಮಾಡಿದರೂ ಚೆನ್ನಾಗಿರ್ತದೆ. ನಾನು ತೆಂಗಿನ ತುರಿಯನ್ನು ಕಡಿದು ಕಾಯಿಯ ಜೊತೆಯಲ್ಲಿ ಕಡ್ಕೊಂಡು ಮಾಡಿದ್ದೇನೆ. ನಾನು ಮಾಡಿದ ಈ ರೆಸಿಪಿ ಹೇಗಿತ್ತು ಅಂತ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸ್ಬೇಕು. ಹಾಗೆಯೇ ನನ್ನ ವಿಡಿಯೋವನ್ನು ಮೊದಲ ಬಾರಿಗೆ ನೋಡ್ತಾ ಇರುವವರು ನನ್ನ ನಮ್ಮನೆ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಕಮೆಂಟನ್ನು ನನಗೆ ಹೇಳಿ ಹಾಗೂ ಒಂದು ಲೈಕ್ ಕೊಡಿ ಹೇಳ್ತಾ ನಿಮಗೆಲ್ಲರೂ thank you watching for my video.